Hello friends, welcome to Bharati's Hobby. ಸ್ನೇಹಿತರೆ, ನಿಮಗೆ ಇವತ್ತೊಂದು ಸ್ಪೆಷಲ್ ವಿಡಿಯೋ ತೋರಿಸ್ತಾ ಇದ್ದೇನೆ. ಇದು ನೋಡಿ, ತೆಂಗಿನ ಮರದ ತಿರುಳು. ನೋಡಿ, ಇದರ ಮಧ್ಯದಲ್ಲಿ ಇತ್ತಲ್ಲ ಈ ಪಾರ್ಟು ತುಂಬ ಟೇಸ್ಟಿಯಾಗಿರುತ್ತೆ. ಹಸಿ ಗೋಡಂಬಿ ಬೀಜ ತಿಂದಷ್ಟೇ ಟೇಸ್ಟ್ ಇದೆ. ಇದು ನೋಡಿ, ತೆಂಗಿನ ಮರದ ಹೂವು. ಇದನ್ನು ನಾನೀಗ ಓಪನ್ ಮಾಡಿ ತೋರಿಸ್ತಾ ಇಲ್ಲ, ಇನ್ನೊಮ್ಮೆ ಫುಡ್ ಮಾಡುವಾಗ ವಿಡಿಯೋವನ್ನು ತೋರಿಸ್ತೇನೆ. ಹಾಗೆ ಇದನ್ನು ಹೇಗೆ ತೆಗಿತಾರೆ, ಇದರಿಂದ ಏನು ಉಪಯೋಗ ಎನ್ನುವುದನ್ನು ಮುಂದೆ ನೋಡಿ. ಈಗಷ್ಟೇ ತೆಂಗಿನ ಮರವನ್ನು ಕಟ್ ಮಾಡಿದ್ದಾರೆ. ಅದರಿಂದ ಎಳೆಯ ಹೂವನ್ನು ಬಿಡಿಸ್ತಾ ಇದ್ದಾರೆ.
ಅದರಲ್ಲಿ ಇಲ್ಲ ಅಲ್ಲ ಹಸಿರು? ಹಾಂ,
ಈ ಕಡೆ ಒಳಗಡೆ ಇದೆ.
ಇತ್ತಾ?
ಹ್ಞೂ, ಆ ಒಳಗಡೆ ಕಡೆದ ಕೊನೆ.
ಈಗ ನೋಡಿ, ಮಧ್ಯದ ತಿರುಳನ್ನು ತೆಗೆಯಲಿಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ. ಇವೆಲ್ಲ ನಮ್ಮ ಆರೋಗ್ಯಕ್ಕೆ ಯಾಕೆ ಉಪಯೋಗ ಎನ್ನುವುದನ್ನು ಅವರ ಮಾತುಗಳಲ್ಲಿ ಕೇಳಿ. ತಿರುಳು ಬಿಡಿಸಿ ಆದ ನಂತರ ಅವರು ಅದರ ಬಗ್ಗೆ ಸ್ಪಷ್ಟನೆ ನೀಡ್ತಾರೆ.
ಅದ್ರಾಗ ಇದೆಯಾ ಸರ?
ಹಾಂ, ಇದ್ರೊಳಗಿದೆ ತೆಂಗಿನ ಮರನ ಒಳ ತಿರುಳು. ಇದನ್ನು ತಿನ್ನಲಿಕ್ಕೆ ಮಕ್ಕಳು, ಯುವಕರು ಎಲ್ಲರೂ ಮಾಡ್ತಾರೆ. ಆದರೆ ಹೌದು, ಗರ್ಭಿಣಿ ಗರ್ಭಿಣಿಯರಿಗೆ ಕೊಡಬಾರ್ದು, ತುಂಬ ಹೀಟ್.
ಹಾಂ ಹಾಂ
ಪ್ರೆಗ್ನೆಂಟಿಗೆ ಕೊಟ್ಟರೆ ಕಷ್ಟ ಆಗುತ್ತೆ. ತಿನ್ನಲಿಕ್ಕೆ ತುಂಬ ಟೇಸ್ಟ್ ಇರುತ್ತೆ.
ಗಟ್ಟಿ ಆಗ್ತಿದ್ದು ಜರಿಗೆ ಹಾಕಿ.
ಹ್ಞೂ, ಸಾಕಾ?
ಇರಲಿ, ಒಂದು ಒಂದು ಇದು ಇದು ಹಿಂಗೆ ಇರ್ಲಿ, ಹಿಂಗೆ ಇರ್ಲಿ, ಹಿಂಗೆ ಇರಲಿ, ಗಟ್ಟಿ ಆಗ್ತದೆ.
ಅಂತ ಇದು ಹಾಂ ಹೀಗೆ ಇರಲಿ, ಇಲ್ಲಾಂದರೆ ಕವ ಕೈ ಬರುತ್ತೆ.
ಹ್ಞೂ
ಹೀಗೆ ಇದ್ದರೆ ಆಮೇಲೆ ಇದಂದರೆ ತೆಂಗಿನ ಮರನ ಸುಳಿ ಹತ್ತಿರ ಇರ್ತಕ್ಕಂಥ ತಿರುಳು ಇದು. ಒಳ್ಳೆಯದಾಗ್ತದೆ ಈ ಯುವಕರಿಗೆ ಮತ್ತು ಟೀನೇಜ್ ಯುವಕರಿಗೆ ಭಾಳ ಆರೋಗ್ಯಕ್ಕೂ ಭಾರಿ ಒಳ್ಳೆಯದು. ಹಾಗಂತ ಇದು ತುಂಬ ಉಷ್ಣತೆ ಇರೋದ್ರಿಂದ ಈ ಪ್ರೆಗ್ನೆಂಟಿಗೆ ಕೊಡಬಾರ್ದು, ಕೊಟ್ಟರೆ ಅವರಿಗೆ ಇದಾಗುತ್ತೆ, ಸಮಸ್ಯೆ ಆಗುತ್ತದೆ.
ಹ್ಞೂ ಹ್ಞೂ ಗರ್ಭಪಾತವಾಗುತ್ತದೆ. ಹಾಂ ಹಾಂ
ಹಾಗಾಗಿ ಅದು ಕೊಡಬಾರ್ದು, ಗರ್ಭಪಾತ ಆಗುವಂಥ ವ್ಯವಸ್ಥೆಗಳಿರುತ್ತೆ.
ಹ್ಞೂ
ಇದನ್ನು ಅತಿ ಹೆಚ್ಚು ಯೂಸ್ ಮಾಡೋದ್ರಿಂದಲೂ ಕೂಡ ನಮಗೆ ಒಳ್ಳೆಯದಲ್ಲ, ತುಂಬ ಹೀಟ್ ಇರೋದ್ರಿಂದಾಗಿ.
ಹೌದು.
ಹಿತಮಿತಿಯಲ್ಲಿ ಬಳಸೋದ್ರಿಂದ ದೇಹಕ್ಕೆ ಒಳ್ಳೆಯದು, ಆರೋಗ್ಯಕರವಾಗಿ ಎಲ್ಲ ಥರದ ರೀತಿಯಲ್ಲೂ ಕೂಡ ಒಂದು ಮನುಷ್ಯನ ದೇಹಕ್ಕೆ ಒಳ್ಳೆ ಉತ್ತಮವಾದಂಥ ಒಂದು ಶಕ್ತಿದಾಯಕವಾದಂಥ ಇಂಪಾರ್ಟೆನ್ಸ್ ಇದ್ರ ಇದೆ.
ಹ್ಞೂ ಹ್ಞೂ
ಬಹುಶಃ ಇದನ್ನು ಇದಕ್ಕೆ ಹೆಚ್ಚಿನವರಿಗೆ ಇದ್ರ ಬಗ್ಗೆ ಅನುಭವ ಇಲ್ಲ. ತೆಂಗಿನ ಮರ ಕಡ್ದು ಬಿಸಾಡಿದಾಗ ಬಿಸಾಡ್ತಾರೆ.
ಹ್ಞೂ ಹ್ಞೂ
ಅನುಭವ ಇದ್ದವ್ರು ನಾವು ಬೇಕಂದು ಕಟ್ ಮಾಡಿ ಕೊಡಿ ಅಂತೇಳಿ ತಮ್ಮ ವೆಹಿಕಲ್ ಹಾಕೊಂಡು ಹೋಗೋದನ್ನ ನಾವು ಎಷ್ಟೋ ಸರಿ ಮರ ಕಡ್ದಲ್ಲಿ ಕೂಡ ಇದನ್ನು ಅನುಭವ ತಿಳ್ಕೊಂಡಿದ್ದೇವೆ.
ಹೌದು ಹೌದು ಹ್ಞೂ ಹ್ಞೂ
ಆ ನಿಟ್ಟಿನಲ್ಲಿ ನಾವು ಇದನ್ನು ಹೇಳ್ತಾ ಇದ್ದೇವೆ. ಬಹುಶಃ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಬಹುಶಃ ಇದರ ತಜ್ಞರಲ್ಲಿ ತಿಳ್ಕೊಳ್ಬೇಕಾಗತ್ತೆ.
ಹೌದು,
ನನಗೆ ಗೊತ್ತಿರ್ತಕ್ಕಂಥ ಮಾಹಿತಿಯನ್ನು ನಾನು ನಮಗೆ ತಮಗೆ ಹೇಳ್ತಾ ಇದ್ದೇನೆ. ಧನ್ಯವಾದಗಳು.
Thank you.
ಇನ್ನೊಂದು ಕಚ್ಚ ಮಗ ಶಾರ್ಟ್.
ಇದು ಇದು ನೀವು ಇಷ್ಟೊಂದು ಮರ ಕಡಿದ್ರಲ್ಲ, ಇದ್ರದ್ದೆಲ್ಲದನ್ನು ಹೀಗೆ ತೆಗಿತೀರಾ ನೀವು?
ಇಲ್ಲ ಇಲ್ಲ, ನಾವು ತೆಗಿಲ್ಲ.
ಇಲ್ಲ ಇಲ್ಲ.
ಯಾರು ಬೇಕಂದ್ರೆ ಮಾತ್ರ ತೆಕ್ಕೊಡ್ತೀವಿ.
ಹಾಂ ಹಾಂ ಹಾಂ.
ಕೊಡಿ.
ಇದನ್ನು ಅವರು ಹೀಗೆ ಕ್ಲೀನಾಗಿ ತೆಗೆದುಕೊಟ್ಟಿದ್ದಾರೆ. ಅವರು ಹೀಗೆ ತೆಗೆದುಕೊಡದೇ ಇದ್ದಲ್ಲಿ ನಾವು ಹಾಗೆ ಅಂದರೆ ಮರ ಕಟ್ ಮಾಡಿದ ಹಾಗೆ ಬಿಸಾಡಿದಾಗ ಆ ಮಧ್ಯದಲ್ಲಿ ನೋಡಿ ಈ ರೀತಿ ಹಾಗೆ ನಾವೇ ಹೋಲ್ ಮಾಡಿಕೊಂಡು ಅದನ್ನು ತೆಗೆದುಕೊಳ್ಬೋದು, ಆ ತಿರುಳನ್ನು ತೆಗೆದುಕೊಳ್ಬೋದು. ಸ್ನೇಹಿತರೆ, ಇದು ತುಂಬ ತುಂಬ ಟೇಸ್ಟಿಯಾಗಿದೆ. ನೋಡಿ ಸ್ನೇಹಿತರೆ, ಅದನ್ನು ಕ್ಲೀನಾಗಿ ಬಿಡಿಸಲಿಕ್ಕೆ ತುಂಬ ಕಷ್ಟಪಡಬೇಕಲ್ಲ, ಅದಕ್ಕೆ ನೋಡಿ ನಾವು ಈ ರೀತಿಯಾಗಿ ಹೋಲ್ ಮಾಡಿಕೊಂಡು ಆ ತಿರುಳನ್ನು ಪೀಸ್ ಪೀಸಾಗಿ ತೆಗಿತಾ ಇದ್ದೇವೆ. ಇದನ್ನು ಒಮ್ಮೆ ತಿಂದವರು ಮತ್ತೆ ಕೈ ಹಾಕಿ ಈ ರೀತಿ ಮಾಡಿ ತಿಂದೇ ಬಿಡೋದಿಲ್ಲ, ಅಷ್ಟೊಂದು ಟೇಸ್ಟಿಯಾಗಿದೆ. ಅಂದರೆ ಇಡೀ ಮರದ ಸಾರ ಅಂದರೆ ಈ ಮಧ್ಯದ ತಿರುಳಿನಲ್ಲೇ ಇರುತ್ತಲ್ವ, ಅದಕ್ಕೆ ಅದರ ತೆಂಗಿನಕಾಯಿ ಫಲ ಅಷ್ಟು ರುಚಿಯಾಗಿ ಬರುವುದು. ಏನು ಇದು ಮರದ ಚಕ್ಕೆಯ ಚೂರುಗಳಂತ ತಿಳ್ಕೊಳ್ಬೇಡಿ, ಇವೆಲ್ಲ ಪೀಸುಗಳು ಕೂಡ ನೀವು ಹಸಿ ಗೋಡಂಬಿಯನ್ನು ಪೀಸ್ ಪೀಸ್ ಮಾಡಿಟ್ಟಷ್ಟೇ ಟೇಸ್ಟು ರುಚಿಯಾಗಿದೆ. ಅದಕ್ಕೆ ನಾವು ಒಮ್ಮೆ ತಿಂದವರು ಮತ್ತೆ ಅಲ್ಲದೆ ಅದೇ ಹೋಲ್ನಲ್ಲಿ ಕೈ ಹಾಕಿ ತೆಗಿತಾ ಇರೋದು. ನೋಡಿ ಫ್ರೆಂಡ್ಸ್, ಎಲ್ಲಾದರೂ ಮರ ಕಡಿದರೆ ಇಂಥ ಅಮೂಲ್ಯವಾದ ಅಪರೂಪದ ರುಚಿಯನ್ನು ಒಮ್ಮೆ ನೋಡಿ. ನನ್ನ ಮುಂದಿನ ವಿಡಿಯೋದಲ್ಲಿ ಈ ಹೂಗಳಿಂದ ಹೇಗೆ ಫುಡ್ಡನ್ನು ತಯಾರಿಸ್ತಾರೆ ಅನ್ನೋದನ್ನು ನೋಡಿ.